Hi, welcome to Namma vlogs. ನಾವು ತುಂಬ ದಿನದಿಂದ ಲಾಂಗ್ ಡ್ರೈವ್ ಹೋಗಬೇಕು, ಆದರೂ ಬೈಕಲ್ಲಿ ಹೋಗಬೇಕು ಅಂತ ಅನ್ಕೋತಿದ್ವಿ. ನಾನು ಹಸ್ಬೆಂಡ್ ಗೋವಾ ಹೋಗಿದ್ವಿ. ಅದಾದಮೇಲೆ ವೇದಾಂತ್ ಜೊತೆ ಹೋಗ್ತಿರೋದು ಇದೇ ಫಸ್ಟ್ ಲಾಂಗ್ ಡ್ರೈವ್, ಅದು ಬೈಕಲ್ಲಿ. ತುಂಬಾ ಚೆನ್ನಾಗಿತ್ತು. ನಾವು ಹೋಗಿದ್ದ ಪ್ಲೇಸ್ ಯಾವುದು, ಏನೇನು ಪ್ಲೇಸಸ್ ನೋಡಿದ್ವಿ ನೋಡೋಣ ಬನ್ನಿ. ಫಸ್ಟ್ ನಾವು ಈವ್ನಿಂಗ್ ಫೈವ್ ತರ್ಟಿಗೆ ನಾವು ಮೈಸೂರಿಂದ ಹೊರಟ್ವಿ. ಗುಂಡ್ಲುಪೇಟೆ ರೀಚ್ ಆಗೋಷ್ಟರಲ್ಲಿ ಸೆವೆನ್ ಫಾರ್ಟಿ ಫೈವ್ ಆಗೋಗಿತ್ತು. ನಾವು ಅಲ್ಲೊಂದು ಕಡೆ ಟೀ ಕುಡಿಯೋಣ ಅಂತ ನಿಲ್ಲಿಸಿದಾಗ ಒಬ್ಬೊಬ್ಬರು ಒಂದೊಂದು ಒಪಿನಿಯನ್ ಹೇಳ್ತಾಯಿದ್ರು. ಮಗು ಇದೆ, ಫಾರೆಸ್ಟ್ ಏರಿಯಾ ಬಿಡೋದಿಲ್ಲ ಅಂತ ಹೇಳ್ತಿದ್ರು. ಇನ್ನು ಕೆಲವೊಬ್ಬರು ಇಲ್ಲ ಬಿಡ್ತಾರೆ ಹೋಗಿ ಅಂತಿದ್ರು. ಹಾಗೂ ಈಗೂ ಧೈರ್ಯ ಮಾಡಿ ಫೈನಲಿ ನಾವು ಹೋದ್ವಿ, ಫಾರೆಸ್ಟ್ ಏರಿಯಾವನ್ನ ಎಂಟ್ರಿನೇ ಆದ್ವಿ. ಸೊ ರೋಡ್ ತುಂಬಾ ಯಾರೂ ಇರಲಿಲ್ಲ ಆ ಕಡೆ ಈ ಕಡೆ, ಆ ಥರ ಭಯ ಆಗ್ತಿತ್ತು. ಬಟ್ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಎಕ್ಸ್ಪೀರಿಯನ್ಸು.
ಫ್ರೆಂಡ್ಸ್, ಮೂರ್ ಆನೆಯನ್ನು ಮಿಸ್ ಆಯ್ತಲ್ಲ ಫ್ರೆಂಡ್ಸ್. ವೇದಾಂತ ಪಕ್ಕದಲ್ಲೇ ಹೋದ್ರು ಗೊತ್ತಾಗಿಲ್ಲ ಅವನಿಗೆ.
ಏ, ನಂಗ್ ಗೊತ್ತಾಯ್ತು.
ಫುಲ್ ಚಳಿ ಬೇರೆ ಯಪ್ಪ.
ಅಮ್ಮ, ನಿಧಾನಕ್ಕೆ ಹೋಗಿ, ಎಲ್ಲೂ ನಿಲ್ಲಿಸ್ಬಾರ್ದು.
ಹಾಂ,
ಆಮೇಲೆ
ಅಲ್ಲೊಂದು ಕಡೆ ನಿಲ್ಸವ್ರೆ ಯಾರೋ.
ನಿಲ್ಸಿದಾರ ಆನಲ್ಲಿ ಹಿಡ್ಕೊ.
ಟೈಗರ್ ಬಂದ್ಬಿಡುತ್ತೆ.
ಸೈಲೆಂಟ್ ಆಗಿರಬೇಕು. ಹೊರ್ಗಡೆನೆ ನಮಗೆ ಆನೆ ದಾಳಿ ಇದೆ ಒಳಗಡೆ, ಅದಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟಿದ್ರು ಮುಂಚೆನೆ. ಅದು ಸ್ವಲ್ಪ ಭಯ ಇತ್ತು. ಜೊತೆಗೆ ಎರಡು ಮೂರು ಕಡೆ ಆನೆಗಳು ನೋಡಿದ್ವಿ, ಬಟ್ ವಿಡಿಯೋ ಮಾಡ್ಲಿಕ್ಕೆ ಆಗಲ್ಲ ಆ ಥರ ಅಂತಿದ್ದಾಗಲೇ ಆನೆ ಕಾಣಿಸ್ತು ನಮಗೆ. ಸೊ ನೋಡ್ಬೋದು ನೀವು ವಿಡಿಯೋದಲ್ಲಿ. ಸೊ ಪಕ್ಕದಲ್ಲೇ ಇದೆ, ನಮಗೆ ಗೊತ್ತೇ ಆಗ್ತಿರ್ಲಿಲ್ಲ ಕತ್ಲಲ್ಲಿ. ಆಮೇಲೆ ಸ್ವಲ್ಪ ಅಬ್ಸರ್ವ್ ಮಾಡಿದಾಗ ಅಲ್ಲೇ ಪಕ್ಕದಲ್ಲಿದೆ ಅಂತ ಹೇಳಿ ಗೊತ್ತಾಯಿತು. ಸೊ ಹೀಗೆ ಈ ಥರ ಒಂದು ಆರು ಎಲಿಫೆಂಟನ್ನು ನಾವು ನೋಡಿದ್ವಿ. ಸೊ ಬೆಳ್ದಿಂಗ್ಳು ರಾತ್ರಿ ತುಂಬಾ ಚೆನ್ನಾಗಿತ್ತು ಫಾರೆಸ್ಟ್ ಏರಿಯಾದಲ್ಲಿ. ಬಟ್ ಮಗನೂ ಹೆದರ್ತಾ ಇದ್ದ, ನಮಗೂ ಸ್ವಲ್ಪ ಭಯ ಇದ್ದೇ ಇತ್ತು. ತಮಿಳ್ನಾಡು ಫಾರೆಸ್ಟ್ ಏರಿಯಾನ ಎಂಟ್ರಿ ಆದಾಗ ಅಲ್ಲೇ ಏನು ಹೌಸಸ್ ಇತ್ತು ಅದ್ರ ಎದುರುಗಡೆನೆ ಆನೆಗಳನ್ನ ನೋಡಿದ್ವಿ ನಾವು. ನಾವು ನಿಂತಿದೆ ಅಂತ ಅಂದ್ಕೊಂಡ್ವಿ ಬರ್ತಾ ಇರ್ಬೋದು ಅಂತ, ಆದರೆ ಇಲ್ಲ, ಅದನ್ನ ಅಲ್ಲೇ ಅವರು ಕಟ್ಟಾಕಿದ್ದಾರೆ ಅನಿಸುತ್ತೆ. ಅಲ್ಲೇ ನಿಂತ್ಕೊಂಡು ಅದು ಒಂದೇ ಕಡೆ ಮೇವನ್ನ ತಗೊತಾ ಇತ್ತು. ಸೊ ಮೇಯ್ತಾ ಇತ್ತು ಮೇವನ್ನ. ಸೊ ಅಲ್ಲಿ ಮುಗಿಸ್ಕೊಂಡು ನಾವು ಹಾಗೆ ಹೊರಟ್ವಿ. ಫಾರೆಸ್ಟ್ ಏರಿಯಾ ತುಂಬಾ ಲೆಂತ್ ಇದ್ದಿದ್ರಿಂದ ನಮಗೆ ಬೇಗ ಹೋಗ್ಲಿಕ್ಕಾಗಲಿಲ್ಲ, ಮತ್ತು ಚಳಿನೂ ಜಾಸ್ತಿ ಇತ್ತು. ರೋಡ್ ನೋಡ್ಬೋದು ನೀವು, ಆ ಕಡೆ ಈ ಕಡೆ ಯಾರೂ ಇಲ್ಲವೇ ಇಲ್ಲ. ಹಿಂದೆ ಮುಂದೆ ಎಲ್ಲೋ ಅಪರೂಪಕ್ಕೆ ಒಂದೊಂದು ವೆಹಿಕಲ್ಸ್ ಕಾಣಿಸ್ತಿತ್ತು. ಈ ಥರ ಬೈದಲ್ಲೇ ಫೈನಲಿ ಊಟಿಯನ್ನು ನಾವು ಎಂಟ್ರಾದ್ವಿ. ನಾವು ಆನ್ಲೈನಲ್ಲೇ ಮೊದಲೇ ರೂಮನ್ನು ಬುಕ್ ಮಾಡ್ಕೊಂಡಿದ್ವಿ, ಆದರೂ ನಮಗೆ ಅದು ರೂಮು ಪ್ರಾಪರಾಗಿ ಸಿಗಲಿಲ್ಲ. ಸೊ ಅದಾದಮೇಲೆ ಸದ್ಯ ಯಾರೋ ಒಬ್ಬರು ಅಲ್ಲೇ ಆನ್ the way ನಿಂತಿದ್ರು, ರೂಮ್ ಅಂತ ಹೇಳಿ ಕೇಳ್ತಾಯಿದ್ರು. ಅವ್ರನ್ನ ಫಾಲೋ ಮಾಡ್ಕೊಂಡು ಹೋದ್ವಿ ನಾವು. ಫೈನಲಿ ನಮಗೆ ರೂಮ್ ಸಿಕ್ತು. ಅವತ್ತು ನೈಟ್ ನಾವು ಸ್ಟೇ ಆದ್ವಿ. ಸೊ ಅದಾದಮೇಲೆ ಮಾರ್ನಿಂಗಿಂದ ವೀಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ಸೊ ನಾವಿಲ್ಲಿದ್ದಂತಹ ರೂಮ್ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀವಿ. ನಾವು ತುಂಬ ಲೇಟಾಗಿ ಹೋದ್ವಿ ಊಟಿಗೆ, ಅಂದರೆ ಟೆನ್ ಫಾರ್ಟಿ ಫೈವ್ ಹಂಗೆ ರೀಚ್ ಆದ್ವಿ. ಆ ಟೈಮಲ್ಲಿ ನಾವು ಆನ್ಲೈನಲ್ಲಿ ಬುಕ್ ಮಾಡಿದ್ವಲ್ಲ, ಆ ರೂಮ್ ಕೂಡ ಸಿಗಲಿಲ್ಲ. ಸೊ ಅದರಿಂದ ಯಾವ ರೂಮ್ ಸಿಕ್ತೋ ಅದನ್ನೇ ನಾವು ಅಡ್ಜಸ್ಟ್ ಮಾಡ್ಕೊಂಡ್ವಿ. ಅಂದರೆ ಡಬಲ್ ಬೆಡ್ರೂಮ್ ಇತ್ತು, ಪರವಾಗಿಲ್ಲ, ಮೂರು ಜನಕ್ಕೆ ಅವಶ್ಯಕತೆ ಇರಲಿಲ್ಲ, ಆದರೂ ಪರವಾಗಿಲ್ಲ ಅಂತ ಹೇಳಿ ನಾವು ಪೇ ಮಾಡಿ ಹೋದ್ವಿ.
ಸೊ ಅಲ್ಲಿಂದ ನಮಗೆ ಟೀ ಎಸ್ಟೇಟ್ದು ವ್ಯೂ ಪಾಯಿಂಟ್ ಇತ್ತು, ತುಂಬಾ ಚೆನ್ನಾಗಿತ್ತು. ಅವರಿಬ್ಬರು ಇನ್ನೂ ಎದ್ದಿರಲಿಲ್ಲ, ನಾನು ಸ್ವಲ್ಪ ಬೇಗನೆ ಎದ್ದೆ. ಸೊ ವ್ಯೂ ಪಾಯಿಂಟ್ ತುಂಬಾ ಚೆನ್ನಾಗಿತ್ತು. ಅವಾಗ ತಾನೇ ಸನ್ರೈಸ್ ಆಗ್ತಿತ್ತು, ಅದನ್ನು ಕೂಡ ನಾನಿಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ, ಸೊ ಟೀ ಎಸ್ಟೇಟು ಅದ್ರ ಮಧ್ಯ ಇದು ಸನ್ರೈಸ್ ಆಗ್ತಿರೋಂಥದ್ದು ವ್ಯೂ ತುಂಬಾ ಚೆನ್ನಾಗಿತ್ತು. ಸೊ ನಾವು ಮಾಡಿದಂಥ ರೂಮಿಂದ ಪಕ್ಕದಲ್ಲೇ ಈ ಒಂದು ಟೀ ಎಸ್ಟೇಟ್ ಇದ್ದಿದ್ದರಿಂದ ನಮ್ಗೆ ಒಳಗಡೆ ಹೋಗ್ಲಿಕ್ಕೂ ಕೂಡ ಜಾಗ ಇತ್ತು, ಫೋಟೋಸ್ ಎಲ್ಲ ತೆಗೆಸ್ಕೋಬೋದಿತ್ತು. ಬಟ್ ನಾವು ಅವಾಗ ತಾನೇ ಇದ್ದಿದ್ದರಿಂದ, ಇನ್ನೂ ಅವ್ರು ಎದ್ದಿಲ್ದೇ ಇರೋದ್ರಿಂದ ನಾನು ಹೊರಗಡೆ ಏನು ಹೋಗಲಿಲ್ಲ. ರೂಮ್ ಒಳಗಡೆಯಿಂದನೇ ವೀಡಿಯೋನ ನಾನು ಮಾಡ್ಕೊಂಡಿದ್ದೀನಿ. ವಿಡಿಯೋ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸನ್ರೈಸ್ ಅವಾಗ ತಾನೇ ಆಗ್ತಿದೆ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಕೆಲವೊಂದು ಫೋಟೋಸ್ ಕೂಡ ತೆಗೆಸ್ಕೊಂಡ್ವಿ ನಾವು, ಚೆನ್ನಾಗಿ ಬಂತು ಫೋಟೋಸು. ಸೊ ಅಲ್ಲಿಂದ ಫ್ರೆಶ್ ಅಪ್ ಆಗಿ ಮೂರು ಜನ ನಾವು ಹೊರಟಂತಹ ಫಸ್ಟ್ ಪ್ಲೇಸ್ ಬಂದು, ಆ ಟೈಮ್ಗೆ ಯಾವುದೂ ಓಪನ್ ಆಗಿರಲಿಲ್ಲ, ಅದರಿಂದ ಆ ಟೈಮಲ್ಲಿ ಓಪನ್ ಇದ್ದಂಥದ್ದು ಕರ್ನಾಟಕ ಸಿರಿ ಹಾರ್ಟಿಕಲ್ಚರ್ ಅಂತ ಹೇಳಿ. ಸೊ ಈ ಗಾರ್ಡನ್ನಿಗೆ ಹೋದ್ವಿ ನಾವು. ಇದು ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಇಲ್ಲಿ ನಾವು ಹೋದಾಗ ಅಲ್ಲಿ ಒಂದು ಬ್ರಿಡ್ಜ್, ಅಂದರೆ ಅದ್ರ ಜೊತೆಗೆ ವಾಟರ್ ಫೌಂಟೇನ್ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಅದಿನ್ನೂ ಕಂಪ್ಲೀಟ್ ಆಗಿರಲಿಲ್ಲ. ಬಟ್ ಬ್ರಿಡ್ಜ್ ಮೇಲೆ ನಾವು ಹೋಗ್ಲಿಕ್ಕೆಲ್ಲ ಪರ್ಮಿಷನ್ ಇತ್ತು. ತುಂಬಾ ಚೆನ್ನಾಗಿತ್ತು. ಮತ್ತು ಇದು ಎಂಟ್ರೆನ್ಸ್ ಚಾರ್ಜ್ ಬಂದು ನಮಗೆ ಹಂಡ್ರೆಡ್ ರುಪೀಸ್ ಪರ್ ಹೆಡ್ ಇತ್ತು. ಪಾಪುಗೇನು ಚಾರ್ಜ್ ಮಾಡಲಿಲ್ಲ, ಬರೀ ನಾನು ಮತ್ತು ಹಸ್ಬೆಂಡಿಂದ ತೊಗೊಂಡ್ವಿ. ಬ್ರಿಡ್ಜ್ ಮೇಲೆ ಕೆಲವೊಂದು ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಅದಾದಮೇಲೆ ಕೆಳಗಡೆ ಇದ್ದಂತಹ ವಾಟರ್ ಫೌಂಟೇನ್ ಏನಿದೆ ಅದಿನ್ನೂ ಇನಾಗ್ರೇಷನ್ ಆಗಿರಲಿಲ್ಲ. ಡಿಸೆಂಬರ್ ಟ್ವೆಂಟಿ ಸೆಕೆಂಡ್ಗೇನೋ ಇನಾಗ್ರೇಷನ್ ಅಂತ ಹೇಳ್ತಾ ಇದ್ರು. ಸೊ ಅಲ್ಲಿ ವರ್ಕ್ ಮಾಡ್ತಿದ್ದವರು ಡಿಸೆಂಬರ್ ಟ್ವೆಂಟಿ ಸೆಕೆಂಡ್ಗೆ ಅಂತ ಹೇಳಿದ್ರು. ಸೊ ಅದಾದಮೇಲೆ ಹೋಗಿದ್ರೆ ಮೇ ಬಿ ಚೆನ್ನಾಗಿರ್ತಿತ್ತು ಲೈಟಿಂಗ್ಸ್ ಎಲ್ಲ ನೋಡಲಿಕ್ಕೆ ಅಂತ ಅನಿಸುತ್ತೆ. ಸೊ ಅಲ್ಲೇ ಪಕ್ಕದಲ್ಲಿದ್ದಂಥ ಟೀ ಎಸ್ಟೇಟಲ್ಲಿ ಕೆಲವೊಂದು ಫೋಟೋಸ್ ತೊಗೊಂಡು ನಮಗೆ ತಿಂಡಿ ತಿನ್ನಲಿಕ್ಕೆ ಅಂತ ಹೇಳಿ ಹೊರಗಡೆ ಬಂದ್ವಿ. ಸೊ ತಿಂಡಿ ತಿನ್ಕೊಂಡು ಅಲ್ಲಿಂದ ನಾವು ಹೊರಟಂಥ ನೆಕ್ಸ್ಟ್ ಪ್ಲೇಸ್ ಬಂದು ಲೇಕ್ ವ್ಯೂ ಪಾಯಿಂಟು. ಸೊ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ನಾವು ಪೆಡಲ್ ಬೋಟು ಟೂ ಸೀಟರ್ ಇರೋಂಥದ್ದನ್ನು ತಗೊಂಡ್ವಿ. ಸೊ ಪರ್ ಹೆಡ್ ಅಂತ ಏನು ಬರಲಿಲ್ಲ, ಇದು ಟೂ ಸೀಟರಿಗೆ ತ್ರೀ ಫಿಫ್ಟಿ ರುಪೀಸನ್ನು ಚಾರ್ಜ್ ಮಾಡಿದ್ರು. ಇನ್ ಕೇಸ್ ಫೋರ್ ಸೀಟರ್ ತೊಗೋತೀವಿ ಅಂತಂದರೆ ಅದು ಮೇ ಬಿ ಫೋರ್ ಫಿಫ್ಟಿ ಈ ಥರ ಏನೋ ಇತ್ತು. ಅಥವಾ ಅವರೇ ಕರ್ಕೊಂಡು ಹೋಗ್ತೀನಿ ಅಂದ್ರೂ ಪರ್ ಹೆಡ್ ಫೋರ್ ಫಿಫ್ಟಿ ಇತ್ತು.
ನೀಟಾಗಿ ಪೆಟಲ್ ಮಾಡು.
ಸೊ ನನ್ನ ಮಗ ಆಸೆ ಪಟ್ಟ ಅಂತ ಹೇಳಿ ನಾವು ಟೂ ಸೀಟರ್ದನ್ನೇ ತೊಗೊಂಡ್ವಿ.
ಹಾಯ್ ವೇದು.
ಪೆಡಲ್ ಮಾಡೋದು ತುಂಬ ಕಷ್ಟ ಅಂತ ಅನ್ನಿಸ್ತಾ ಇತ್ತು, ಆದರೂ ಅವನಿಗೋಸ್ಕರ ಹೋದ್ವಿ. ಬಟ್ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಫಸ್ಟ್ ಟೈಮ್ ಹೋಗಿದ್ದಿದ್ದು ಆ ಥರ. ಸೊ ಅಲ್ಲಿ ಮಧ್ಯೆ ಹೋದ್ವಿ, ಅದಾದಮೇಲೆ ಆ ಕಡೆಯಿಂದ ರಿಟರ್ನ್ ಬರಬೇಕಾದ್ರೆ ಸ್ವಲ್ಪ ಟಯರ್ಡ್ ಅನ್ನಿಸ್ತು, ಆದರೂ ಕೂಡ ಎಂಜಾಯ್ ಮಾಡಿದ್ವಿ ಆ ಪ್ಲೇಸ್ ಕೂಡ. ಅಲ್ಲಿಂದ ನಾವು ನೆಕ್ಸ್ಟ್ ಅದರೊಳಗಡೆನೆ ಅಂದರೆ ಬೋಟ್ ಹೌಸ್ ಒಳಗಡೆನೆ ಹಲವಾರು ಪ್ಲೇಸಸ್ ಇತ್ತು, ಅದನ್ನು ಕೂಡ ನೋಡೋಣ ಅಂತ ಹೇಳಿ ಹೋದ್ವಿ. ಮಗನೂ ಸ್ವಲ್ಪ ಪೆಡಲ್ ಮಾಡ್ದ, ಅವನ ಕೈಲಿ ಆಗ್ತಿರ್ಲಿಲ್ಲ. ನಾನು ಸ್ವಲ್ಪ ಮತ್ತು ಹಸ್ಬೆಂಡ್ ಇಬ್ಬರು ಸೇರಿಕೊಂಡು ಹೇಗೋ ಫೈನಲಿ ನಾವು ದಡನ ತಲುಪಿದ್ವಿ. ಅಲ್ಲಿಂದ ನಾವು ಹೊರಟಂತಹ ನೆಕ್ಸ್ಟ್ ಪ್ಲೇಸು ಅದೇ ಪಾರ್ಕ್ ಒಳಗಡೆ ಇದ್ದಂಥದ್ದು, ಲೇಕ್ ವ್ಯೂ ಒಳಗಡೆನೇ ಇದ್ದಂಥದ್ದು ಮಿರರ್ ಹೌಸ್ ಅಂತ ಹೇಳಿ. ಮಿರರ್ ಹೌಸು ಮತ್ತು ಅದ್ರ ಜೊತೆಲೇ ಹಾರರ್ ಹೌಸು ಈ ಥರ ಇತ್ತು, ವೈಲ್ಡ್ ಅನಿಮಲ್ಸ್ದು ಹೌಸು ಈ ಥರ ಇತ್ತು. ಅದಕ್ಕೆ total per head one twenty ರುಪೀಸನ್ನು charge ಮಾಡಿದ್ರು.
ಹಾ, ನೋಡಿ ಈಗ.
ನನ್ನ ಮಗ ಅಂತೂ ಇದನ್ನೆಲ್ಲ ನೋಡಿ ತುಂಬಾ ಹೆದರ್ಕೊಂಡಿದ್ದ. ಹಾರರ್ ಹೌಸ್ ಹೋಗಬೇಕು ಅಂತ ಹಠ ಮಾಡ್ತಿದ್ದ ಅವನು. ಆದರೆ ಅಲ್ಲಿ ಒಳಗಡೆ ಹೋದಾದ್ಮೇಲೆ ಅವನು ಕಣ್ಣೇ ಬಿಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ಟಾರ್ಚ್ ಆನ್ ಮಾಡಿಕೊಂಡು ವೀಡಿಯೋಸ್ ಮಾಡ್ತಾಯಿದ್ದೆ. ಹಾಗೂ ಅವನು ತುಂಬ ಹೆದ್ರಿದ್ದ. ಬಟ್ ತುಂಬ ಚೆನ್ನಾಗಿತ್ತು. ನನಗೂ ಸ್ವಲ್ಪ ಭಯ ಇತ್ತು, ಆದರೆ ಅವನ ಮುಂದೆ ತೋರಿಸ್ಕೊಳ್ಳಿಲ್ಲ. ಸೊ ಅಲ್ಲಿಂದ ನಾವು ನೆಕ್ಸ್ಟ್ ಹೊರಟಂತಹ ಪ್ಲೇಸ್ ಬಂದು ಟಾಯ್ ಟ್ರೈನ್ ಅಂತ ಹೇಳಿ. ಸೊ ಇದು ನೀಲಗಿರಿ ಹಿಲ್ ವ್ಯೂಸ್ಗೆ ಹೋಗಬೇಕು ಅಂತಂದರೆ ಅದಕ್ಕೆ ಸಪ್ರೇಟ್ ಟಾಯ್ ಟ್ರೈನ್ ಬರುತ್ತೆ. ಇದು ಬರೀ ಮಕ್ಳಿಗೋಸ್ಕರ ಅಂತ ಹೇಳಿ ಮಕ್ಕಳ ಜೊತೆಲಿ ನಾವು ದೊಡ್ಡವರು ಹೋಗ್ಬೋದು. ತರ್ಟಿ ರುಪೀಸ್ ಏನೋ entrance charges, sixty sorry thirty ಅಲ್ಲ ಸಿಕ್ಸ್ಟಿ ರುಪೀಸ್ ಎಂಟ್ರೆನ್ಸ್ ಚಾರ್ಜಸನ್ನು ಮಾಡಿ ಹೋಗಿ ಒಂದು ಏನು ಜಸ್ಟ್ ಒಂದು ಕಿಲೋಮೀಟರು ಆಗಲ್ಲ, ಒಂದು ಹಾಫ್ ಕಿಲೋಮೀಟರ್ ಅಷ್ಟೇ ಡಿಸ್ಟೆನ್ಸ್ ಇರುತ್ತೆ. ಹೋಗ್ಬಿಟ್ಟು ವಾಪಸ್ ಕರ್ಕೊಂಡು ಬರ್ತಾರೆ. ತುಂಬ ಚೆನ್ನಾಗಿತ್ತು ಈ ಎಕ್ಸ್ಪೀರಿಯನ್ಸ್ ಕೂಡ. ಇದೇ ಥರ ನೀಲಗಿರಿ ಹಿಲ್ಸ್ ನೋಡಲಿಕ್ಕೆ ಕರ್ಕೊಂಡು ಹೋಗ್ತಾರೆ, ಅದಂತೂ ಇನ್ನೂ ಮಸ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ತ್ರೀ ಮಂತ್ಸ್ ಮುಂಚೆನೇ ಬುಕ್ ಮಾಡಬೇಕಂತೆ, ಇಲ್ಲಾಂದರೆ ಟಿಕೆಟ್ ಸರಿಗೆ ಸಿಗಲ್ಲ ಅಂತ ಹೇಳಿದ್ರು. ನಾವು ಅದಕ್ಕೆ ಮತ್ತು ಫೈವ್ ಅವರ್ಸ್ ಫೋರ್ ಅವರ್ಸ್ ಆಗುತ್ತೆ ಜರ್ನಿ ಅಂತ ಹೇಳಿದ್ರು. ನಮಗೆ ಅಷ್ಟು ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಅದಕ್ಕೆ ಹೋಗಲಿಕ್ಕೆ ಮನಸ್ಸು ಮಾಡಲಿಲ್ಲ. ನಾವು ಜಸ್ಟ್ ಸ್ಯಾಟರ್ಡೆ ಸಂಡೇ ಎರಡೇ ದಿನ ನಮಗೆ ಟೈಮ್ ಇದ್ದಂಥದ್ದು. ಆ ಟೈಮಲ್ಲಿ ನಾವು ಈ ಟ್ರಿಪ್ಪನ್ನು ಮಾಡಿರೋಂಥದ್ದು. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವೆಲ್ಲ ನೋಡಿಕೊಂಡು ಕೆಲವೊಂದು ಫೋಟೋಸ್ ಎಲ್ಲ ತೊಗೊಂಡು, ಮಗ ಟ್ರೈನ್ ಅಂದರೆ ತುಂಬ ಇಷ್ಟಪಡ್ತಾನೆ, ಅವನನ್ನು ಇಂಜಿನ್ ಹತ್ರ ಎಲ್ಲ ನಿಲ್ಲಿಸಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ನಾವು ರಿಟರ್ನ್ ಆದ್ವಿ. ನಾವು ಅಲ್ಲಿಂದ ಹೊರಟು ಬೊಟಾನಿಕಲ್ ಗಾರ್ಡನ್ ನೋಡೋಣ ಅಂತ ಹೇಳಿ ಹೋದ್ವಿ. ಅದು ತುಂಬ ಸಲ ವಿಸಿಟ್ ಮಾಡಿದ್ವಿ, ಬೇಡ ಅನ್ನಿಸ್ತು. ಹಾಗಾಗಿ ಆ ರೋಡಲ್ಲಿ ಬರೀ ಶಾಪಿಂಗ್ ಮಾಡಿಕೊಂಡು ಕೆಲವೊಂದು ಜಾಕೆಟ್ಸ್ ಮತ್ತು ಪಾಪುಗೆ ಸ್ವಲ್ಪ ಟೀ ಶರ್ಟ್ಸ್ಗಳು ಇದೆಲ್ಲ ತೊಗೊಂಡು ನಾವು ಹೊರಟಂಥ ನೆಕ್ಸ್ಟ್ ಪ್ಲೇಸ್ ಬಂದು ದೊಡ್ಡ ಪೀಕ್ ಅಂತ ಹೇಳಿ. ಸೊ ಇದು ಹೈಯೆಸ್ಟ್ ಪೀಕ್ ಅಂತ ಹೇಳಿ ಹೇಳಿದ್ರು. ಅದನ್ನು ವಿಸಿಟ್ ಮಾಡೋಣ ಅಂತ ಹೇಳಿ ಹೋದ್ವಿ. ತುಂಬಾ ಚೆನ್ನಾಗಿತ್ತು ಇದು. ಆನ್ the way ಹೋಗ್ಬೇಕಾದ್ರೇ ಟೀ ಎಸ್ಟೇಟ್ ಸಿಗುತ್ತೆ, ಜೊತೆಗೆ ಟೀ ಫ್ಯಾಕ್ಟ್ರಿ ಕೂಡ ಸಿಗುತ್ತೆ. ಹೀಗೆ ಆನ್ the ವೇನೇ ತುಂಬ ಪ್ಲೇಸಸನ್ನು ನಾವು ಕವರ್ ಮಾಡ್ಕೊಂಡು ಹೋಗ್ಬೋದು. ಬಟ್ ನಾವು ಹೋಗಬೇಕಾದ್ರೆ ನೋಡಲಿಲ್ಲ. ಫಸ್ಟು ಹೋಗ್ಬಿಟ್ಟು ಬೆಟ್ಟ ನೋಡ್ಕೊಳ್ಳೋಣ, ಅದಾದ ನಂತರ ಬೇಕಾದರೆ ನಾವು ರಿಟರ್ನ್ ಆಗಬೇಕಾದ್ರೆ ಆ ಪ್ಲೇಸಸ್ ಕಡೆ ಎಲ್ಲ ಸ್ಟಾಪ್ ಕೊಟ್ಕೊಂಡು ಬರೋಣ ಅಂತ ಹೇಳಿ ಹೋದ್ವಿ. ಮರಗಳೆಲ್ಲ ನೋಡ್ಬೋದು ನೀವು, ಇಲ್ಲೆಲ್ಲ ಫೋಟೋಸ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಸೊ ಫೋಟೋಸ್ಗೂ ಕೂಡ ನಾವು ಸ್ಟಾಪ್ ಮಾಡಲಿಲ್ಲ. ರಿಟರ್ನ್ ಆಗಬೇಕಾದ್ರೆ ಫೋಟೋಸ್ ತೊಗೊಳ್ಳೋಣ ಅಂತ ಹೇಳಿ ಫಸ್ಟು ಬೆಟ್ಟಕ್ಕೆ ಹೊರಟ್ವಿ. ಬೆಟ್ಟದ ಮೇಲೆ ಹೋದ್ಮೇಲೆ ವ್ಯೂ ಪಾಯಿಂಟಿಗೆ ಟೆನ್ ರುಪೀಸ್ ಇತ್ತು. ಟೆನ್ ರುಪೀಸ್ ಪೇ ಮಾಡಿಬಿಟ್ಟು ನಾವು ಒಳಗಡೆ ಹೋದ್ವಿ. ಕ್ಯೂ ಇತ್ತು, ಅದಕ್ಕೂ ಕ್ಯೂ ಅಲ್ಲಿ ತೊಗೊಂಡು ಒಳಗಡೆ ಹೋದ್ವಿ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಕ್ಲೌಡ್ಸ್ ಎಲ್ಲ ಇಲ್ಲೇ ಕೆಳಗಡೆನೇ ಇದೆ ಅನ್ನೋಂಥ ಫೀಲು ನೋಡ್ಬೋದು ನೀವು ವಿಡಿಯೋದಲ್ಲಿ. ತುಂಬ ಅಂದರೆ ಎಲ್ಲೋ ನಾವು ಹಿಮಾಲಯ ಪರ್ವತದಲ್ಲಿ ಇದ್ದೀವೇನೋ ಅನ್ನೋ ಥರ ಕ್ಲೌಡ್ಸ್ ಎಲ್ಲ ಕಂಪ್ಲೀಟಾಗಿ ಕೆಳಗಡೆನೇ ಇದೆ ಅನ್ನೋ ಥರ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿತ್ತು. ಟೆನ್ ರುಪೀಸ್ ಕೊಟ್ಟಿದ್ದೇನು ಲಾಸ್ ಇಲ್ಲ. ಸೊ ನಾವು ಮೇಲ್ಗಡೆ ಹೋಗಲಿಕ್ಕೆ ಏನು ಟೈಮ್ ಸ್ಪೆಂಡ್ ಮಾಡಿದ್ವಿ ಅದು ಕೂಡ ಏನು ಲಾಸ್ ಇಲ್ಲ ಅಂತ ಅನ್ನಿಸ್ತು. ತುಂಬಾ ಚೆನ್ನಾಗಿತ್ತು ಪ್ಲೇಸು, ಮಸ್ಟ್ ವಿಸಿಟ್. ನೀವು ಊಟಿಗೆ ಹೋದಾಗ ಈ ಪ್ಲೇಸನ್ನು ನೋಡೇ ಬನ್ನಿ. ಅದರಲ್ಲೂ ಇವಾಗ ತುಂಬ ಕ್ಲೌಡ್ ಇದ್ದಿದ್ದರಿಂದ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನೀವು ಹೋದಾಗ ಆ ಸೀಸನನ್ನು ನೋಡಿಕೊಂಡು ಹೋಗಿ. ನೆಕ್ಸ್ಟ್ ಅಲ್ಲಿಂದ ನಾವು ರಿಟರ್ನ್ ಆದ್ವಿ. ಎಲ್ಲರೂ ಕೂಡ ಫೋಟೋ ಶೂಟ್ ಮಾಡ್ಕೊತಾ ಇದ್ರು. ಅಲ್ಲಿ ಕೆಲವೊಂದು ಕಡೆ ನಿಲ್ಲಿಸ್ಬಿಟ್ಟು ನಾವು ತಗೊಳ್ಳೋಣ ಅಂತ ಹೇಳಿ ನಾವು ಗಾಡಿನ ಸೈಡ್ಗೆ ಹಾಕ್ಬಿಟ್ಟು ಹೋದ್ವಿ. ಫೋಟೋಸ್ ಎಲ್ಲ ಚೆನ್ನಾಗಿ ಬಂತು. ನನ್ನ ಮಗನೇ ಫೋಟೋಗ್ರಫರು, ಅವನು ಕೆಲವೊಂದು ಫೋಟೋಸ್ ತೆಗ್ದ. ನಾನು ನಾವು ತೊಗೊಳೋದಕ್ಕಿಂತ ಅವನು ಫೋಟೋಸ್ ತೆಗ್ದಿರೋದೆಲ್ಲ ತುಂಬ ಚೆನ್ನಾಗಿ ಬಂತು. ಸೆಲ್ಫಿಗಿಂತ ಅವ್ನು ತೆಗ್ದಿರೋ ಫೋಟೋಸು ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇಲ್ಲಿ ಕಾಮನಾಗಿ ಎಲ್ಲರೂ ನಿಲ್ಲಿಸ್ಬಿಟ್ಟು ಫೋಟೋಶೂಟ್ ಮಾಡ್ಕೊತಾರೆ. ನಾವು ಅದೇ ಥರ ಕೆಲವೊಂದು ಫೋಟೋಸ್ ಮತ್ತು ವೀಡಿಯೋಸ್ ತೊಗೊಂಡು ಕೆಳಗಡೆ ಹಿ ಬೆಟ್ಟ ಇಳಿಯೋಣ ಅಂತ ಹೇಳಿ ಹೊರಟ್ವಿ. ಅಲ್ಲೇ ಟೀ ಎಸ್ಟೇಟು ಹಾಗೆ ಟೀ ಫ್ಯಾಕ್ಟ್ರಿ ಎರಡೂ ಕೂಡ ಸಿಕ್ತು. ಟೀ ಎಸ್ಟೇಟಲ್ಲಿ ಆಲ್ರೆಡಿ ಫೋಟೋಸ್ ತೆಗೆಸ್ಕೊಂಡಿದ್ದರಿಂದ ನಾವೇನು ನಿಲ್ಲಿಸ್ಲಿಲ್ಲ. ಟೀ ಫ್ಯಾಕ್ಟ್ರಿ ಹತ್ರ ಹೋದ್ವಿ. ಹೋಗ್ಬಿಟ್ಟು ನಾವೇನಲ್ಲಿ ಜಾಸ್ತಿ ಹೊತ್ತು ಇರಲಿಲ್ಲ, ಯಾಕಂದರೆ ಟೈಮ್ ಆಗುತ್ತೆ, ಇನ್ನು ಬೆಟ್ಟ ಇಳಿಬೇಕಾದ್ರೆ ತುಂಬ ಚಳಿ ಆಗುತ್ತೆ ಅಂತ ಹೇಳಿ ಪಾಪು ಬೇರೆ ಇದ್ದಿದ್ದ ಕಾರಣ ಬೇಗ ರಿಟರ್ನ್ ಆದ್ವಿ. ಸೊ ರಿಟರ್ನ್ ಆಗಬೇಕಾದ್ರೂ ಕೂಡ ತುಂಬ ಪ್ಲೇಸಸ್ ಇತ್ತು, ಅದನ್ನೆಲ್ಲ ಕವರ್ ಮಾಡೋಣ ಅಂತ ಹೇಳಿ ನಾವು ಆದಷ್ಟು ಬೇಗ ಅಲ್ಲಿಂದ ಹೊರಟ್ವಿ. ಒಂದು ಮಧ್ಯಾಹ್ನ ಆಗಿತ್ತು. ಸೊ ಊಟ ಮಾಡ್ಕೊಬೋಣ ಅಂತ ಹೇಳಿ ನಾವು ಹೊರಟಂಥದ್ದು ಒಂದು ಚೈನೀಸ್ ರೆಸ್ಟೋರೆಂಟಿಗೆ ಹೋದ್ವಿ. ಫುಡ್ ಅಂತೂ ತುಂಬ ಚೆನ್ನಾಗಿತ್ತು. ಬಿರಿಯಾನಿ ಜೊತೆಗೆ ಒಂದು ಹಾಫ್ ಕಲ್ಮಿಯನ್ನು ತೊಗೊಂಡಿದ್ವಿ ನಾವು. ಟೇಸ್ಟ್ ವೈಸ್ ಹೇಳ್ತೀನಿ ಅಂದರೆ ತುಂಬ ಚೆನ್ನಾಗಿತ್ತು taste. So apart from that ನಾವು ಪಾಪು ಇದ್ದಿದ್ದರಿಂದ ಒಂದು ಜ್ಯೂಸು ಇದೆಲ್ಲ ತೊಗೊಂಡು ಐಸ್ ಕ್ರೀಮ್ ಎಲ್ಲ ತೊಗೊಂಡು ಅಲ್ಲಿಂದ ಬೆಟ್ಟ ಇಳಿಯೋಣ ಅಂತೇಳಿ ಹೊರಟ್ವಿ. ಹೊರಡ್ಬೇಕಾದ್ರೇ ಆನ್ the way ತುಂಬ ಪ್ಲೇಸಸ್ ನೋಡಿದ್ವಿ. ಯಾವ್ದ್ಯಾವುದು ಅಂದರೆ ಫಸ್ಟ್ ಪೈಕಾರ ಶೂಟಿಂಗ್ ಸ್ಪಾಟ್ ಅಂತ ಹೇಳಿ ಸಿಕ್ತು. ಪೈಕಾರ ಅದಕ್ಕೂ ಮುಂಚೆ ಒಂದು ಡ್ಯಾಮ್ ಸಿಕ್ತು. ಡ್ಯಾಮನ್ನು ನಾವು ನೋಡಿದ್ವಿ.
ಆ ಡ್ಯಾಮ್ ಹತ್ರ ಏನು ಹೋಗಲಿಲ್ಲ, ಅಲ್ಲೇ ದೂರದಿಂದನೇ ಎಲ್ಲರೂ ಏನು ಫೋಟೋಸ್ ಮತ್ತು ವೀಡಿಯೋಸ್ ಮಾಡ್ಕೋತಾಯಿದ್ರು. ಹಾಗೆ ನಾವು ಫೋಟೋಸ್ ತೊಗೊಂಡು ರಿಟರ್ನ್ ಆಗಿಬಿಟ್ವಿ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದಾದ್ಮೇಲೆ ಆ ಡ್ಯಾಮ್ ಆದ ನಂತರ ಪೈಕಾರ ಶೂಟಿಂಗ್ ಸ್ಪಾಟ್ ಇತ್ತು, ಅಲ್ಲೂ ಫೋಟೋಸನ್ನು ತೊಗೊಂಡ್ವಿ. ಪೈಕಾರ ಶೂಟಿಂಗ್ ಸ್ಪಾಟ್ ಆದಮೇಲೆ ವಾಟರ್ ಫಾಲ್ಸ್ ಇತ್ತು. ಇಲ್ಲಿಗೆ ನಮಗೆ ಕೆಳಗಡೆ ಹೋಗಲಿಕ್ಕೆ ವಾಟರ್ ಫಾಲ್ಸಿಗೆ ಟ್ವೆಂಟಿ ರುಪೀಸ್ ಪರ್ ಹೆಡ್ ಆ ಒಂದು ವ್ಯಾನಲ್ಲಿ ಹೋಗಲಿಕ್ಕೆ. ಸೊ ಅದಕ್ಕೆ ಟ್ವೆಂಟಿ ರುಪೀಸ್ ಕೊಡಬೇಕು. ಮತ್ತು ಕೆಳಗಡೆ ಹೋಗಲಿಕ್ಕೆ ವಾಟ್ರ್ ವಾಟರ್ ಫಾಲ್ಸ್ ಅಂದರೆ ತುಂಬ ಎತ್ತರದಿಂದ ನೀರು ಬೀಳುತ್ತಲ್ಲ, ನಾವಿಲ್ಲಿ ಕರ್ನಾಟಕದಲ್ಲಿ ನೋಡಿದ್ವಲ್ಲ ಆ ಥರ ವಾಟರ್ ಫಾಲ್ಸ್ ಅಂದ್ಕೊಂಡು ತರ್ಟಿ ರುಪೀಸ್ ಪ್ಲಸ್ ಟ್ವೆಂಟಿ ಅಂದರೆ ಒಂದು ಸೈಡಿಗೆ ಒಬ್ಬರಿಗೆ ಫಿಫ್ಟಿ ರುಪೀಸ್ ಆಯಿತು. ಮತ್ತೆ ಟ್ವೆಂಟಿ ರುಪೀಸ್ ಕೊಟ್ಬಿಟ್ಟು ನಾವು ಮೇಲೆ ಹೋಗ್ಬೇಕಿತ್ತು. ಸೊ ಆ ಥರ ಇದ್ದರೂ ಪರವಾಗಿಲ್ಲ, ನೋಡೋಣ ವಾಟರ್ ಫಾಲ್ಸ್ ಅಲ್ವಾ ಅಂತ ಹೋದರೆ ಅದು ಮಾಮೂಲಿ ಜರಿ ಥರ ಇತ್ತಷ್ಟೇ ಅಂತ ಹೇಳ್ಕೊಳ್ಳೋಂಥ ದೊಡ್ಡ ವಾಟರ್ ಫಾಲ್ಸ್ ಏನಲ್ಲ. ಬಟ್ ಅವ್ರಿಗೆ ಅದೇ ವಾಟರ್ ಫಾಲ್ಸು ಪೈಕಾರ ವಾಟರ್ ಫಾಲ್ಸ್ ಅಂತ ಹೇಳಿ, ಬಟ್ ಚೆನ್ನಾಗಿದೆ, ಹೋಗ್ಬೋದು, ನೋಡ್ಬೋದು. ಅಲ್ಲಿಂದ ನಾವು ಹೊರಟಿದ್ದು ಪೈಕಾರ ಬೋಟ್ ಹೌಸು. ಬೋಟ್ ಹೌಸನ್ನು ಕೂಡ ನೋಡಿಕೊಂಡು ನಾವು ಆ ಜರಿ ಮತ್ತು ಆ ಬೋಟ್ ಹೌಸ್ ಎರಡನ್ನೂ ನೋಡಿಕೊಂಡು ರಿಟರ್ನ್ ಆದ್ವಿ. ಸೊ ಬೆಟ್ಟ ಇಳಿಬೇಕಾದ್ರೆ ತುಂಬಾ ಚಳಿ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಬೇಗ ಹೋಗೋಣ ಅಂತ ಹೇಳಿ ಹೊರಟ್ವಿ. ಎಷ್ಟೇ ಫಾಸ್ಟಾಗಿ ಹೋದರೂ ಕೂಡ ಅದು ಘಾಟ್ ಸೆಕ್ಷನ್ ಆಗಿರೋದ್ರಿಂದ ನಮಗೆ ಸ್ವಲ್ಪ ಲೇಟ್ ಆಗೇ ಆಗುತ್ತೆ. ಮತ್ತು ಒಂದು ತುಂಬ ದೂರದಿಂದನೇ ಗಾಡಿಗಳು ಅಂದರೆ ಕಾರ್ಗಳು ಜಾಸ್ತಿ ಇದ್ದಿದ್ದರಿಂದ ಮತ್ತು ಎಲ್ಲ ರಿಟರ್ನ್ ಆಗ್ತಿರೋದ್ರಿಂದ ಸ್ಟಕ್ಕಾಗಿ ನಿಂತಿದ್ವು. ನಮ್ಮದು ಬೈಕ್ ಆಗಿದ್ದರಿಂದ ಈಸಿಯಾಗಿ ಹೋದ್ವಿ. ಸೊ ನೈಟು ಇದನ್ನು ನಾನು ಶೇರ್ ಮಾಡೋಕ್ಕಾಗಲಿಲ್ಲ, ಅಂದರೆ ಈ ಈ ಮರಗಳನ್ನ ನೈಟ್ ಟೈಮು ತೋರಿಸ್ಲಿಕ್ಕೆ ಆಗ್ತಿರ್ಲಿಲ್ಲ, ವೀಡಿಯೋ ಮಾಡಲಿಕ್ಕೆ ಕಷ್ಟ ಆಗ್ತಿತ್ತು. ಬಟ್ ಈಗ ಡೇ ಟೈಮ್ ಆಗಿರೋದ್ರಿಂದ ತೋರಿಸಿದ್ದೀನಿ. ತುಂಬ ಉದ್ದವಾಗಿತ್ತು ಮತ್ತು ದಟ್ಟವಾಗಿತ್ತು, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೂರ್ಯನ ಕಿರಣಗಳು ನಮಗೆ ರೀಚ್ ಆಗ್ತಾನೇ ಇರಲಿಲ್ಲ. ನೀಲಗಿರಿ ಬೆಟ್ಟಗಳು ಅಂದರೆ ಏನು ತಮಾಷೆ ಅಲ್ಲ. ಸೊ ತುಂಬ ಚೆನ್ನಾಗಿತ್ತು ಈ ಸ್ಪಾಟು, ಮಸ್ಟ್ ವಿಸಿಟ್, ಒಂದ್ಸಲನಾದರೂ ಹೋಗಿ. ಅದರಲ್ಲೂ ಈ ಥರ ಬೈಕಲ್ಲೆಲ್ಲ ಹೋದಾಗ ಚೆನ್ನಾಗಿರುತ್ತೆ. ನಾವು ಬೆಟ್ಟ ಇಳಿಯೋಷ್ಟೊತ್ತಿಗೆ ಆಲ್ರೆಡಿ ಫೈವ್ ಫೈವ್ ತರ್ಟಿ ಆಗೋಯ್ತು. ನಾವು ಕಂಪ್ಲೀಟಾಗಿ ಇಳದೇ ಇರಲಿಲ್ಲ, ಅರ್ಧ ಬೆಟ್ಟಕ್ಕೆ ಬರೋಷ್ಟೊತ್ತಿಗೆ ಸನ್ಸೆಟ್ ಆಗ್ತಾಯಿತ್ತು. ಆ ವ್ಯೂ ಕೂಡ ನಾನು ಇಲ್ಲಿ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಸೊ ಅದಾದ ನಂತರ ನಾವು ಬೆಟ್ಟ ಇಳಿಯೋಷ್ಟೊತ್ತಿಗೆ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಅಂದರೆ ತಮಿಳ್ನಾಡು ಬಾರ್ಡ್ರನ್ನ ನಾವು ರೀಚ್ ಆಗೋದೇ ನಾವು ಸಿಕ್ಸ್ ತರ್ಟಿ ಆಗೋಯ್ತು. ಅಲ್ಲಿಂದ ನಾವು ಫಾರೆಸ್ಟ್ ಏರಿಯಾವನ್ನು ಎಂಟ್ರಿ ಆಗಬೇಕು ಅನ್ನೋ ಅಷ್ಟೊತ್ತಿಗೆ ಸಿಕ್ಸ್ ತರ್ಟಿ ಆಗೋಗ್ಬಿಟ್ಟಿತ್ತು ಟೈಮು ನಮಗೆ. ಅಲ್ಲಿಂದ ನೆಕ್ಸ್ಟ್ ನಾವು ಫಾರೆಸ್ಟ್ ಏರಿಯಾವನ್ನು ಎಂಟ್ರಿ ಆದ್ವಿ. ಸೊ ಫಾರೆಸ್ಟ್ ಏರಿಯಾದಲ್ಲೂ ಅಷ್ಟೇ ಈವ್ನಿಂಗ್ ಆಗಿರೋದ್ರಿಂದ ಹೆಚ್ಚು ವೆಹಿಕಲ್ಸ್ ಇದ್ವು. ಬೈಕ್ ಆಗಿದ್ದರಿಂದ ಸ್ವಲ್ಪ ಫಾಸ್ಟಾಗೇ ಬಂದ್ವಿ ನಾವು, ನಮಗೇನಷ್ಟು ಬರ್ಡನ್ ಅನಿಸ್ಲಿಲ್ಲ. ಸೊ ಫಾಸ್ಟಾಗಿ ಬಂದುಬಿಟ್ವಿ. ಬಟ್ ಏನೇ ಅಂದ್ರೂ ನೈಟ್ ಆಗೋಯ್ತು. ಅದಲ್ಲದೆ ಅವತ್ತು ಹುಣ್ಣಿಮೆ ಬೇರೆ ಆಗಿರೋದ್ರಿಂದ ಹುಣ್ಣಿಮೆ ಚಂದ್ರ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ತಮಿಳ್ನಾಡು ಬಾರ್ಡ್ರು ಮುಗಿಸಿ ಮತ್ತೆ ನಾವು ಕರ್ನಾಟಕನ ರೀಚ್ ಆದ್ವಿ. ಸೊ ರೀಚ್ ಆದಾಗ ಈ ಕಡೆಯಿಂದ ಹೋಗ್ಬೇಕಾದ್ರೂ ನಾವು ಅನಿಮಲ್ಸ್ ನೋಡೋಕ್ಕಾಗಲಿಲ್ಲ, ಆ ಕಡೆಯಿಂದ ಬರಬೇಕಾದ್ರಾದ್ರೂ ಅನಿಮಲ್ಸ್ ಸಿಗಲಿ ಅಂತ ಅಂತ ಕೇಳ್ಕೊತಾ ಇದ್ವಿ. ಬಟ್ ನೈಟ್ ಆಗಿರೋದ್ರಿಂದ ಕಾಣಿಸ್ತಿಲ್ಲ. ಫೈನಲಿ ಎಲ್ಲೋ ಒಂದು ಮೂರು ಆನೆಗಳು ಒಟ್ಟಿಗೆ ನಿಂತಿದ್ವು, ಅದನ್ನು ನಾವು ನೋಡಿದ್ವಿ. ಸೊ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾವೇ ಸ್ವಲ್ಪ ನಿಧಾನಕ್ಕೆ ಹೋದ್ವಿ. ಬಟ್ ಭಯ ಆಗ್ತಾಯಿತ್ತು, ಇನ್ನು ಒಟ್ಟಿಗೆ ಮೂರು ಇದ್ದಿದ್ದರಿಂದ ಸ್ವಲ್ಪ ಭಯ ಆಗ್ತಿತ್ತು. ಸೊ ಇದಿಷ್ಟು ಕೂಡ ಊಟಿ ವ್ಲಾಗ್ ಆಗಿರುತ್ತೆ. Please subscribe my channel. ಏನಾದರೂ ವೀಡಿಯೋ ಇಷ್ಟ ಆಗಿದೆ ನಿಮಗೆ, ಕೊಟ್ಟಿರೋ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಒಂದು ಲೈಕನ್ನು ಕೊಡಿ ಆ್ಯಂಡ್ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you for watching my video. ನೀವು ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. Thank you all.